ಹುಬ್ಬಳ್ಳಿಕೆಎಸ್‌ಆರ್‌ಟಿಸಿ ನೌಕರರ ವೇತನ ಪರಿಷ್ಕರಣೆ ಪ್ರಮುಖ ಬೇಡಿಕೆ ಸೇರಿ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಆಗಸ್ಟ್ ಐದರಂದು ಅನಿರ್ದಿಷ್ಟಾವಧಿ ಬಂದ್ ಕರೆ ನೀಡಲಾಗಿದ್ದು, ನಮ್ಮ ಬಂದ್ ಕರೆಯಿಂದ ಸಾರ್ವಜನಿಕರಿಗೆ ಆಗುವ ತೊಂದರೆಗಳಿಗೆ ಸರ್ಕಾರವೇ ನೇರ ಹೊಣೆ ಎಂದು ಕೆಎಸ್ಆರ್ಟಿಸಿ ನೌಕರರ ಸಂಘದ ಜಂಟಿ ಕ್ರಿಯಾ ಸಮಿತಿ ಸದಸ್ಯ ಆರ್ಎಫ್ ಕೌಳಿಕಾಯಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ನೀಡಿದ್ರು. ಈ ಕುರಿತು ನಗರದಲ್ಲಿ ಮಾಧ್ಯಮಕ್ಕೆ ಪ್ರತಿಕ್ರಿಯಿಸಿರುವ ಅವರು, ಕೆಎಸ್ಆರ್ಟಿಸಿ ನೌಕರರ ಸಂಘದ ವೇತನ ಪರಿಷ್ಕರಣೆ ಪ್ರತಿ ನಾಲ್ಕು ವರ್ಷಗಳಿಗೊಮ್ಮೆ ನಡೆಯಬೇಕು. ಈ ಹಿಂದೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಮಾಡಬೇಕಿದ್ದ ವೇತನ ಪರಿಷ್ಕರಣೆಯನ್ನ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಜಾರಿ ಮಾಡಲಾಗಿದೆ. ಇಲ್ಲಿ ಸರ್ಕಾರ ತಮ್ಮ ತಪ್ಪನ್ನ ಮುಚ್ಚಿಕೊಳ್ಳಲು ಈಗ ಎರಡು ಸಾವಿರದ ಇಪ್ಪತ್ತೇಳರಲ್ಲಿ ವೇತನ ಪರಿಷ್ಕರಣೆ ಅಂತಿದೆ. ಇದು ಸರಿಯಲ್ಲ. ಈಗಾಗಲೇ ವೇತನ ಪರಿಷ್ಕರಣೆ ಸೇರಿ ವಿವಿಧ ಬೇಡಿಕೆಗಳ ಬಗ್ಗೆ ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿಯವರ ಗಮನಕ್ಕೂ ತರಲಾಗಿದೆ. ಹಲವಾರು ಬಾರಿ ಇದರ ಬಗ್ಗೆ ಚರ್ಚೆಗಳನ್ನ ನಡೆಸಲಾಗಿ ಸಮಯವನ್ನ ಸರ್ಕಾರಕ್ಕೆ ನೀಡುತ್ತಾ ಬರಲಾಗಿದೆ. ಆದರೆ ಸರ್ಕಾರ ನಮ್ಮ ನ್ಯಾಯಯುತವಾದ ಬೇಡಿಕೆಗಳಿಗೆ ಸ್ಪಂದನೆ ಮಾಡದಿದ್ದ ಕಾರಣ ಅನಿವಾರ್ಯವಾಗಿ ನಾವು ಮುಷ್ಕರಣೆಗೆ ಮುಂದಾಗಬೇಕಾಗಿದೆ. ಈಗಲೂ ಸರ್ಕಾರ ಸಮಯ ನೀಡಲಾಗಿದೆ. ಆಗಸ್ಟ್ ನಾಲ್ಕರ ಒಳಗಾಗಿ ಕರೆದು ಸಿಎಂ ಅವರು ಮಾತಾಡಿ ಬೇಡಿಕೆಗಳಿಗೆ ಸ್ಪಂದನೆ ಮಾಡಬೇಕು. ಇಲ್ಲವಾದರೆ ನಮ್ಮ ಹೋರಾಟ ನಿಲ್ಲದು. ಆಗಸ್ಟ್ ಐದರ ಅನಿರ್ದಿಷ್ಟಾವಧಿ ಮುಷ್ಕರದಿಂದ ಜನರಿಗೆ ಆಗುವ ತೊಂದರೆಗೆ ಸರ್ಕಾರವೇ ಹೊಣೆಯಾಗುತ್ತದೆ ಎಂದು ತಿಳಿಸಿದ್ರು.
ನಾವು ಇವತ್ತು ಕೆ ಎಸ್ ಆರ್ ಸಿ ನೌಕರರು ಎಲ್ಲರೂ ಕೂಡ ಒಂದು ಜಂಟಿ ಸಮಿತಿ ರಚನೆ ಮಾಡಿಕೊಂಡು ಹಿಂದೆ ಏನು ಒಂದು ಒಂದು ಇಪ್ಪತ್ತರಿಂದ ಏನು ವೇತನ ಪರಿಷ್ಕರಣೆ ಆಗಬೇಕಿತ್ತು, ವೇತನ ಪರಿಷ್ಕರಣೆಯನ್ನು ಹಿಂದಿನ ಸರ್ಕಾರ ಮೂವತ್ತೆಂಟು ತಿಂಗಳ ವಿಳಂಬವಾಗಿ ಅದನ್ನು ಮೂವತ್ತೆಂಟು ತಿಂಗಳ ನಂತರ ಒಪ್ಪಂದ ಮಾಡಿಕೊಂಡ್ರು. ಆ ಒಪ್ಪಂದ ಮಾಡುವಾಗ ಅದು ಚುನಾವಣೆ ಬಂದತ್ತಂಥೇಳಿ ನಾವು ಮುಷ್ಕರದ ನೋಟಿಸ್ ಕೊಟ್ಟಾಗ ಆಗಿನ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಕರೆದು ಹದಿನೈದು ಪರ್ಸೆಂಟ್ಗೆ ಹೆಚ್ಚಳ ಮಾಡಿ ವೇತನವನ್ನು ಅವಾಗ ಅದನ್ನು ಮುಗಿಸಿದರು. ಆದರೆ ಅದರ ಏನು ಬಾಕಿ ಹಣ ಕೊಡಬೇಕಾಗಿತ್ತು, ಮೂವತ್ತೆಂಟು ತಿಂಗಳ ಬಾಕಿ ಹಣವನ್ನು, ಆ ಬಾಕಿ ಹಣ ಕೊಡೋದನ್ನು ಅವರು ಒಂದು ಏಕಸದಸ್ಯ ಆಯೋಗನ ಮಾಡಿದರು. ಏಕಸದಸ್ಯ ಆಯೋಗ ಒಂದು ಏನು ರಿಪೋರ್ಟ್ ಕೊಡ್ತಾರೆ ಅದ್ರ ಮೇಲೆ ಯಾವತ್ತಿಂದ ಕೊಡಬೇಕು ಏನು ಕೊಡಬೇಕು ಅನ್ನೋದ್ರ ಬಗ್ಗೆ ಅವರು ರಿಪೋರ್ಟ್ ಕೊಟ್ಟು ಸರ್ಕಾರ ಏನು ವೇತನ ಹೆಚ್ಚಳ ಮಾಡಿ ಸರಿ ಐತಿ ಮಾಡ್ಬೋದು. ಆದರೆ ಸರ್ ಇವತ್ತು ಸಾರಿಗೆ ಸಂಸ್ಥೆಗಳು ನಿಗಮಗಳು ಇವತ್ತು ಭಾಳ ತೊಂದರೆಯೊಳಗದಾವು. ಸರ್ಕಾರ ಈ ಅರಿಯರ್ಸ್ ಹಣನ ಏನು ಬಾಕಿ ಹಣ ಕೊಡಬೇಕಾಗಿತ್ತು ಅದನ್ನು ಸರ್ಕಾರನೇ ಸಹಾಯ ಮಾಡಬೇಕು ಅಂತ ಅವ್ರು ವರದಿ ಕೊಟ್ಟರು. ನಮ್ಮನ್ನು ಕೂಡ ಕರೆದಿದ್ದರು, ನಮ್ಮ ಜೊತೆನೂ ಕೂಡ ಅವರು ಮಾತನಾಡಿ ಅಂತ ವರದಿಯನ್ನು ಕೊಟ್ಟರು. ಆದರೆ ಈ ಸರ್ಕಾರ ಬಂದ ಮೇಲೆ ನಾವು ಇವ್ರಿಗೆ ಬರೋಕ್ಕಿಂತ ಮುಂಚೆ ಒಂದು ಒಂದು ಇಪ್ಪತ್ನಾಲ್ಕು ಅಂದರೆ ಪ್ರತಿ ನಾಲ್ಕು ವರ್ಷಕ್ಕೊಂದು ಸರಿ ನಮಗೆ ಇವತ್ತು ವೇತನ ಪರಿಷ್ಕರಣೆ ಆಗಬೇಕು. ವೇತನ ಪರಿಷ್ಕರಣೆ ಆಗುವಾಗ ಒಂದು ಒಂದು ಇಪ್ಪತ್ತರಿಂದ ಆದಂಥ ವೇತನ ಪರಿಷ್ಕರಣೆ ಇಪ್ಪತ್ತ್ಮೂರಲ್ಲಾಯಿತು. ಇಪ್ಪತ್ತ್ಮೂರಲ್ಲಿ ಆದರೂ ಕೂಡ ಅದನ್ನು ಒಂದು ಒಂದು ಇಪ್ಪತ್ತರಿಂದನೇ ಜಾರಿ ಮಾಡಿದರು. ಜಾರಿ ಮಾಡಿದ ಮೇಲೆ ಅದರ ಅರಿಯರ್ಸನ್ನು ನಾವು ಕೇಳಿದ್ವಿ, ಬಾಕಿಯನ್ನು ಕೊಡಿ ಅಂತ, ಕೊಡ್ತೀವಿ ಅಂತ ಹೇಳ್ತಾ ಬಂದ್ರು, ಈಗ ಬಂದಿದ್ದೀವಿ ಅಂತೇಳಿ. ಈ ಸರ್ಕಾರ ಬಂದ ಮೇಲೆ ಆ ಹಳೆಯ ಅವಧಿ ಒಂದು ಒಂದು ಇಪ್ಪತ್ತರಿಂದ ಮೂವತ್ತೊಂದು ಹನ್ನೆರಡು ಇಪ್ಪತ್ನಾಲ್ಕಕ್ಕೆ ಅದರ ಅವಧಿ ಮುಗಿದೋತು. ಅವಧಿ ಮುಗಿದ ಮೇಲೆ ಒಂದು ಒಂದು ಇಪ್ಪತ್ನಾಲ್ಕರಿಂದ ಈ ಕಡೆಗೆ ಹೊಸ ವೇತನ ಪರಿಷ್ಕರಣೆ ಆಗಬೇಕಾಗಿತ್ತು ನಮಗೆ. ಆ ಹೊಸ ವೇ ಹೊಸ ವೇತನ ಪರಿಷ್ಕರಣೆಗೆ ನಾವು ನವೆಂಬರ್ ತಿಂಗಳಲ್ಲೇ ಕಳೆದ ಬಾರಿ ಅಂದರೆ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಇಸ್ವಿನಲ್ಲಿ ಏನು ಕೊಟ್ಟರು, ಇಪ್ಪತ್ತ್ಮೂರಲ್ಲೇ ಕೊಟ್ಟಾಗ ಇಪ್ಪತ್ತ್ಮೂರನೇ ಇಸ್ವಿನಲ್ಲೇ ನಾವು ಸರ್ಕಾರಕ್ಕೆ ಮತ್ತು ಆಡಳಿತ ವರ್ಗಕ್ಕೆ ಒಂದು ನಮ್ಮ ಬೇಡಿಕೆಯ ಪಟ್ಟಿಯನ್ನು ಸಲ್ಲಿಸಿದ್ವಿ. ಇಂತಿಂಥ ಬೇಡಿಕೆ ಅದಾವು, ನೀವು ಇಪ್ಪತ್ತೈದು ಪರ್ಸೆಂಟು ನೀವು ವೇತನ ಹೆಚ್ಚಳ ಮಾಡ್ಬೇಕಂತೇಳಿ ನಾವು ಇವತ್ತು ಅವರಿಗೆ ನಾವು ಕೇಳಿಕೊಂಡ್ವಿ, ಸರ್ಕಾರಕ್ಕೂ ಮತ್ತು ಆಡಳಿತ ವರ್ಗಕ್ಕೆ. ಅವರು ಆಯಿತು ನಾವು ಮಾಡ್ತೀವಿ ಅಂತೇಳಿ ಸುಮಾರು ಬಾರಿ ಮಾತುಕತೆಯೂ ಆಯಿತು. ಒಂದು ಏಳೆಂಟು ಸಲ ರಾಮಲಿಂಗಾರೆಡ್ಡಿಯವರಾಗಿರ್ಬೋದು, ಎಮ್ ಡಿ ಅವರಾಗಿರ್ಬೋದು, ಇನ್ನಿತರ ಅಧಿಕಾರಿಗಳಾಗಿರ್ಬೋದು, ಅವ್ರ ಜೊತೆ ಮಾತುಕತೆ ಆದಮೇಲೆ ಆದಷ್ಟು ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ತಾ ಬಂದರು. ಒಂದ್ಸರಿ ಮುಖ್ಯಮ ಇವರು ಸಾರಿಗೆ ಸಚಿವರು ಏನು ಹೇಳಿದ್ರು ಅಂದ್ರೆ, ನಮ್ಮ ಕಡೆ ಈಗ ದುಡ್ಡಿನ ಕೊರತೆ ಇರೋದನ್ನು ಸಾರಿಗೆ ಸಂಸ್ಥೆ ನಷ್ಟದಲ್ಲಿದೆ, ಈಗ ಏನಾದರೂ ಕೂಡ ಪ್ರಯಾಣದ ದರ, ಟಿಕೆಟ್ ದರವನ್ನು ಹೆಚ್ಚಳ ಮಾಡಿದ ಮೇಲೆ ನಿಮ್ಮದು ಮಾಡೋಕ್ಕೆ ಸಾಧ್ಯತೆ, ಇಲ್ಲಾಂದ್ರೆ ಕಷ್ಟ ಸಾಧ್ಯ ಅಂತೇಳಿ ಅವ್ರು ಹೇಳಿದ್ರು ಸಭೆಯಲ್ಲಿ. ಆಯ್ತು, ನೀವು ಪರಿಷ್ಕರಣೆ ಮಾಡೋದಾದ್ರೆ ಮಾಡಿ, ಆದರೆ ನಮಗೆ ಕೊಡಬೇಕಾದದ್ದು ನೀವು ಕೊಡಬೇಕು ಅಂತ ಕೇಳಿದ್ವಿ ನಾವು. ಆದಮೇಲೆ ಅವರು ಒಂದು ಹದಿನೈದು ದಿವಸದಲ್ಲಿ, ನಮ್ಮ ಮಾತುಕತೆ ಆದ ಹದಿನೈದು ಇಪ್ಪತ್ತು ದಿವಸದಲ್ಲೇ ಅವರು ಏನು ಈ ಪ್ರಯಾಣ ದರದ ಒಂದು ಟಿಕೆಟಿನ ದರವನ್ನು ಹೆಚ್ಚಳ ಮಾಡಿದರು. ಹೆಚ್ಚಳ ಮಾಡಿದ ಮೇಲೆ ಅವಾಗೂ ಕೂಡ ಒಂದು ತಿಂಗಳ ಕಾಲಾವಕಾಶ ಕೊಟ್ವಿ, ಎರಡು ತಿಂಗಳ ಕಾಲಾವಕಾಶ ಕೊಟ್ವಿ, ಮಾಡ್ತೀವಿ ಕರಿತೀವಿ ಅಂದರು. ಕರಿತೀವಿ ಅಂದು ಇಲ್ಲ ನಾವು ಮಾಡಿರ್ತೀವಿ, ಏನಾಗಲಿ ನೀವು ವೇಳೆಯನ್ನು ಕೊಡಿ ಇನ್ನಷ್ಟು ಅಂದರು. ಅವಾಗಲೂ ಕೂಡ ವೇಳೆ ಕೊಟ್ವಿ, ಮಾಡಲೇ ಇಲ್ಲ. ಆದರೆ ರಾಜ್ಯ ಸರ್ಕಾರಿ ನೌಕರರು ಮುಷ್ಕರಕ್ಕೆ ಒಂದು ಅರ್ಧ ದಿವಸ ನೋಟಿಸ್ ಕೊಟ್ಟು ಮಾಡಿದಾಗನೇ ಅವ್ರಿಗೆ ಘೋಷಣೆ ಮಾಡಿ ಅವ್ರಿಗೆ ಇವತ್ತು ಹೊಸ ವೇತನ ಶ್ರೇಣಿಯನ್ನು ಅವ್ರಿಗೆ ಕೊಟ್ಟರು. ಆದರೆ ನಮಗದನ್ನು ಕೊಡಲಿಲ್ಲ. ಮತ್ತು ಇವರು ಕೂಡ ಎಲ್ಲ ಶಾಸಕ ಸಚಿವರು ಕೂಡ ವಿಧಾನಮಂಡಲ ಅಧಿವೇಶನದೊಳಗೆ ಯಾವುದೋ ಒಂದು ಚಕಾರ ಇಲ್ದೇ ತಮ್ಮ ತಮ್ಮ ವೇತನಗಳನ್ನು ಭತ್ಯೆಗಳನ್ನು ಸಂಪೂರ್ಣವಾಗಿ ದ್ವಿಗುಣಗೊಳಿಸ್ಕೊಂಡ್ರು.
ಈಗ ಐದನೇ ತಾರೀಕು ಏನೇನಿದೆ?
ಇದಾಗ್ತಕ್ಕಂಥದ್ದು ನಮ್ಮದು ಇವತ್ತು ಇರ್ತಕ್ಕಂಥ ಈ ಬೇಡಿಕೆಯನ್ನು ಈಡೇರಿಸಲಿಕ್ಕೆ ಮುಖ್ಯಮಂತ್ರಿಗಳ ಹತ್ರ ನಾವು ಮಾತಾಡಿದ್ದೀವಿ. ಮುಖ್ಯಮಂತ್ರಿ ಹಿಂದೆ ಏಪ್ರಿಲ್ ನ ಹದಿನೈದನೇ ತಿ ಹದಿನೈದನೇ ತಾರೀಕಿನ ದಿವಸ ಕರೆದಿದ್ರು. ಆ ಒಳ್ಳೆ ರೀತಿಯಿಂದ ಒಂದೂವರೆ ಗಂಟೆ ಮಾತಾಡಿ ಮಾಡ್ತೇವೆ ಅಂದಿದ್ರು. ಅದರ ನಂತರ ಮಾಡದೆ ವಿಳಂಬವಾದಾಗ ಮತ್ತೆ ನಾವು ನೋಟಿಸ್ ಕೊಟ್ವಿ ಅವರಿಗೆ, ಮುಷ್ಕರ ಮಾಡ್ತೀವಿ ಅಂತ. ಮುಷ್ಕರ ಮಾಡ್ತೀವಿ ಅಂತ ನೋಟಿಸ್ ಕೊಟ್ಟಾಗ ಬೇಡ ಕರಿತೀನಿ ಅಂತೇಳಿ ಈ ಒಂದು ಜುಲೈ ಈ ನಾಲ್ಕನೇ ತಾರೀಕಿನ ದಿನ ಈ ಒಂದು ಸಭೆ ಕರೆದಿದ್ದು, ಸಭೆಯಲ್ಲಿ ಅವರು ಉಲ್ಟಾ ಹೊಡೆದ್ರು. ಅಂದರೆ ಏನು, ನಿಮ್ಮದು ಇವತ್ತು ನಾಲ್ಕು ತಿಂಗಳ ಆಗ್ಬೇಕಾ, ನಾಲ್ಕು ವರ್ಷ ಆಗಬೇಕಾಗಿದ್ರೆ ಇಪ್ಪತ್ತ್ಮೂರರಲ್ಲಿ ನಿಮ್ಮದು ವೇತನ ಪರಿಷ್ಕರಣೆ ಆಗಿದೆ, ಇನ್ನು ಮುಂದೆ ಇಪ್ಪತ್ತೇಳರಲ್ಲಿ ಯಾಕಂತ ಅಂದರೆ ಒಬ್ಬ ಯಾವ ಅಧಿಕಾರಿ ಅವರಿಗೆ ಒಂದು ತಪ್ಪು ಕಲ್ಪನೆಯನ್ನು ನೀಡಿದರು, ತಪ್ಪು ಗ್ರಹಿಕೆಯನ್ನು ಕೊಟ್ಟು ಅವ್ರನ್ನ ದೂರ ಸರಿಸಿದ್ರು. ಅದರಿಂದ ಅವರು ವಿಚಲಿತರಾಗಿ ನಮ್ಮ ಬೇಡಿಕೆಯನ್ನು ಇಪ್ಪತ್ತೇಳರಲ್ಲಿ ಯಾಕಂತ ಈಗ ಆಗುದಿಲ್ಲ ಅನ್ನುವಂಥದ್ದು ಹೇಳಿದ್ರು. ಅದಕ್ಕೆ ನಮ್ಮ ಜಂಟಿ ಸಮಿತಿ ಸೇರಿಕೊಂಡು ನಮ್ಮ ಎಲ್ಲರೂ ಕೂಡ ನಮ್ಮ ಮುಖಂಡರುಗಳು ಅವರಿಗೆ ಮನನ ಮಾಡಿದರು, ಇದು ಸರಿಯಲ್ಲ, ನೀವು ಇಪ್ಪತ್ತರಿಂದ ಮಾಡಿದಾಗ ಇಪ್ಪತ್ತ್ ಮೂ ಇಪ್ಪತ್ತ್ಮೂರಕ್ಕೆ ಮುಗೀತು, ಇಪ್ಪತ್ನಾಲ್ಕರಿಂದ ಹೊಸ ಒಪ್ಪಂದ ಆಗಬೇಕು, ಹೊಸ ಒಪ್ಪಂದ ನೀವು ಮಾಡಿ ಅಂಥೇಳಿ ಒತ್ತಾಯ ಮಾಡಿದ್ವಿ. ಅಲ್ಲಿಂದ ಇಲ್ಲಿವರೆಗೆ ಅವ್ರು ಕರೀಲಿಲ್ಲ. ಇದರಿಂದ ನಮಗೆ ರೋಷ ಹೊತ್ತು. ಯಾಕಂದರೆ ಇವರು ಒಂದು ಒಂದು ಇಪ್ಪತ್ನಾಲ್ಕರಿಂದ ಮಾಡ್ಬೇಕಂದ್ರೆ ಇಪ್ಪತ್ತೇಳು ಅಂದಾಗನ ಇದೊಂದು ತಿ ಒಪ್ಪಂದವನ್ನು ತಿಂದ ಬಿಡ್ತಾರೆ ಅಂತ ತಿಳ್ಕೊಂಡು ನಮ್ಮ ಜನರಿಗೆ ಅನ್ಯಾಯ ಆಕತಿ, ಬೆಲೆ ಏರಿಕೆ ಸಂದರ್ಭದಲ್ಲಿ ಆಗೋದಿಲ್ಲ ಅಂತ ತಿಳ್ಕೊಂಡು ಬರ್ತಕ್ಕಂಥ ನಾಳೆ ಆಗಸ್ಟ್ ಐದನೇ ತಾರೀಕಿನಿಂದ ದಿನಾಂಕ ಐದರಿಂದ ಅನಿರ್ದಿಷ್ಟ ಕಾಲದ ಮುಷ್ಕರವನ್ನು ಇಡೀ ರಾಜ್ಯಾದ್ಯಂತ ನಾವು ಹಮ್ಮಿಕೊಂಡೇವಿ. ಈ ಹಮ್ಮಿಕೊಂಡ ಮೇಲೆ ಎಲ್ಲ ರಾಜ್ಯಾದ್ಯಂತ ಎಲ್ಲ ಘಟಕಗಳಲ್ಲೂ ಕೂಡ ದ್ವಾರ ಸಭೆಯನ್ನು ಮಾಡಿದೀವಿ. ಪ್ರತಿಯೊಬ್ಬರು ಕೂಡ ದ್ವಾರ ಸಭೆ ಮಾಡಿ ಎಲ್ಲ ಜನರಲ್ಲೂ ಎಚ್ಚರಿಸಿದ್ದೀವಿ, ಅವರಿಗೂ ಕೂಡ ತಿಳುವಳಿಕೆ ಕೊಟ್ಟಿದ್ದೀವಿ, ಸರ್ಕಾರಕ್ಕೂ ಮನವಿ ಕೊಟ್ವಿ, ಎಲ್ರಿಗೂ ಮಾತನಾಡಿದ್ವಿ. ಇದ್ರ ಒಂದೇ ಸರಿನ ನಾವು ಮುಷ್ಕರ ಮಾಡಬಾರ್ದು ಅಂತ ತಿಳ್ಕೊಂಡು ಮೊನ್ನಿನ ದಿನ ಏನು ಇವತ್ತು ನಾವು ಜುಲೈ ಮೂವತ್ತನೇ ತಾರೀಕಿನ ದಿನ ಬೆಂಗಳೂರು ಫ್ರೀಡಂ ಪಾರ್ಕಲ್ಲಿ ಒಂದು ದಿನದ ಉಪವಾಸ ಸತ್ಯಾಗ್ರಹ ಕೂಡ ಮಾಡಿದ್ವಿ. ಉಪವಾಸ ಸತ್ಯಾಗ್ರಹ ಮಾಡಿದಾಗ ಸುಮಾರು ನಾಲ್ಕರಿಂದ ಐದು ಸಾವಿರ ಜನ ಸೇರಿ ಒಂದು ಮನವಿ ಕೊಟ್ಟರು. ಅಲ್ಲಿ K S R C M D ಬಂದು ಮನವಿ ತಗೊಂಡು ನನ್ನ ಕಡೆ ಸಾಧ್ಯದಷ್ಟು ನಿಮ್ಮ ಬೇಡಿಕೆ ಸಮಂಜಸದಾವು ಮಾಡಿಸ್ತೀನಿ, ಅವ್ರಿಗೂ ತಪ್ಪು ಗ್ರಹಿಕೆ ಆಗಿರ್ಬೋದು, ಅದನ್ನು ಹೋಗಲಾಡಿಸಿ ನಾನು ಅದನ್ನು ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ, ನಿಮ್ಮ ಬೇಡಿಕೆ ಈಡೇರಿಸ್ತೇನೆ ಅನ್ನೋ ಒಂದು ಆಶ್ವಾಸನೆ ಕೊಟ್ಟರು ಮನವಿ ತಗೊಂಡು. ಆದರೆ ನಾವು ಅವರಿಗೆ ಡೆಡ್ಲೈನ್ ಕೊಟ್ಟಿದ್ದೇನೆಂದರೆ ನಾಲ್ಕನೇ ತಾರೀಕು ಆಗಸ್ಟ್ ನಾಲ್ಕನೇ ತಾರೀಕು ಸಾಯಂಕಾಲ ಒಳಗಡೆನೆ ನಮ್ಮ ಬೇಡಿಕೆಯನ್ನು ಕರೆದು ಮಾತನಾಡಿ ನೀವು ಈಡೇರಿಸಿದರೆ ಮಾತ್ರ ನಾವು ಮುಷ್ಕರವನ್ನು ಕೈ ಬಿಡೋಕ್ಕೆ ಸಾಧ್ಯ, ಇಲ್ಲದೇ ಇದ್ದರೆ ಐದನೇ ತಾರೀಕಿನಿಂದ ಈ ಆಗಸ್ಟ್ ಐದರಿಂದ ಅನಿರ್ದಿಷ್ಟ ಕಾಲದ ಮುಷ್ಕರವನ್ನು ಮಾಡೇ ಮಾಡ್ತೀವಿ, ನೀವು ಏನು ತೊಗೊಂಬಂದರೂ ಕೂಡ ಯಾವುದೇ ಒಂದು ಹೆದರಿಕೆ ಬೆದರಿಕೆ ಜಗದನ್ನು ನಾವು ಮಾಡ್ತೀವಿ ಅಂತೇಳಿ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಟ್ಟಿದ್ದೀವಿ. ಆದ್ದರಿಂದ ಇವತ್ತು ಇಡೀ ರಾಜ್ಯಾದ್ಯಂತ ಐದನೇ ತಾರೀಕಿನಿಂದ ಯಾವ ಒಂದು ನಮ್ಮ ಸರ್ಕಾರಿ ಬಸ್ಗಳು ರಸ್ತೆಗೆ ಇಳಿಯುವುದಿಲ್ಲ ಅಂಥೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತೇನೆ. ಇದಕ್ಕೇನಾದರೂ ಕೂಡ ಸಾರ್ವಜನಿಕರಿಗೆ ತೊಂದರೆ ಆದರೆ ಇದಕ್ಕೆ ಸರ್ಕಾರನ ಹೊಣೆ. ನಾವು ಇವತ್ತು ಶಕ್ತಿ ಯೋಜನೆಯಲ್ಲಿ ಸಾಕಷ್ಟಾಗಿ ಶ್ರಮ ಪಟ್ಟು ನಿಮ್ಗೆ ಗೊತ್ತು, ಸರ್ಕಾರಕ್ಕೂ ಕೂಡ ನಾವು ಇವತ್ತು ಐದು ಗ್ಯಾರಂಟಿಗಳು ಈ ಗ್ಯಾರಂಟಿ ಯೋಜನೆಯನ್ನು ಯಶಸ್ವಿ ಮಾಡಿದಂಥವ್ರು ನಮ್ಮ ಕಾರ್ಮಿಕರು. ಇವತ್ತು ಆ ಕಾರ್ಮಿಕರನ್ನ ಹಿತನ ಮರ್ತಿವರು ಬೇರೆದವ್ರಿಗೆ ಇವತ್ತು ಕೊಡ್ತಾರಂದ್ರೆ ಅದನ್ನು ನಾವು ಖಂಡಿಸ್ತಾ ಇದ್ದೀವಿ. ಆದ್ದರಿಂದ ಐದನೇ ತಾರೀಕಿನಿಂದ ಅನಿರ್ದಿಷ್ಟ ಕಾಲ ಮುಷ್ಕರವನ್ನು ಮಾಡೇ ಮಾಡ್ತೀವಿ, ರಾಜ್ಯಾದ್ಯಂತ ಒಂದು ಗಾಡಿ ಕೂಡ ರಸ್ತೆ ಇಳಿದಂತ ನೋಡ್ಕೊಂತೀವಿ ಅಂತೇಳಿ ಈ ಸಂದರ್ಭ ಹೇಳ್ತಾ, ನನ್ನ ಹೆಸರು ಆರ್ ಎಫ್ ಕೌಳಿಕಾಯಿ ಅಂತ, K S R T C staff and workers.